ನಮಸ್ತೆ ಸ್ನೇಹಿತರೆ, ಈಗ ಸಾಮಾಜಿಕ ಮತ್ತು ಶೈಕ್ಷಣಿಕಕ್ಕೆ ಸಂಬಂಧಿಸಿದಂತಹ ಒಂದು ಸರ್ವೆಯನ್ನು ಶಿಕ್ಷಕರಿಗೆ ಹಾಕಿದ್ದಾರೆ. ಬಟ್ ಆದರೆ ಈ ಮೂರು ದಿನದಿಂದ ಎಲ್ಲ ಟ್ರೈ ಮಾಡ್ತಾ ಇದ್ದಾರೆ. ಬಟ್ ಆದರೆ ಯಾವುದೇ ರೀತಿ ಆ್ಯಪ್ ಕೆಲವು ಕಡೆ ವರ್ಕ್ ಆಗ್ತಿಲ್ಲ ಮತ್ತು ಆ ಆ್ಯಪು ತುಂಬ ಸರ್ವರ್ ಸ್ಲೋ ಇದೆ. ಸೊ ಅದಕ್ಕಾಗಿ ಏನಾಗಿದೆ ಅಂದರೆ, ಕೆಲವರು ಶಿಕ್ಷಕರು ಒಂದು, ಎರಡು, ಕೆಲವರು ಏನನ್ನು ಮಾಡಿಲ್ಲ, ಕೆಲವರು ಐದು, ಆರುವರೆಗೂ ಸಮೇತ ಸರ್ವೆಯನ್ನು ಮಾಡಿದ್ದಾರೆ. ಆದರೆ ಇವತ್ತು ಇವತ್ತು ಇವತ್ತಿನ ದಿನ ಇದನ್ನು ಈ ಆ್ಯಪನ್ನು ವರ್ಷನನ್ನು ಚೇಂಜ್ ಮಾಡಿದ್ದಾರೆ. ಸೊ ಅದು ಹೊಸ ಆ್ಯಪನ್ನು ನಿಮಗೆ ಗ್ರೂಪಲ್ಲಿ ಹಾಕಿದ್ದಾರೆ ಸ್ನೇಹಿತರೆ, ನೋಡ್ಬೋದು. ನೀವು ಅಲ್ಲಿ ಹೋಗಿ ನಿಮಗೆ ಒಂದು ಎ ಪಿ ಕೆ ಫೈಲ್ ಇದೆ, K S C B C survey app zero point three point four A P K ಅಂತ. ಆ ಫೈಲನ್ನು ನೀವು ಟಚ್ ಮಾಡಿ ಸ್ನೇಹಿತರೆ. ಅಲ್ಲಿ ಟಚ್ ಮಾಡಿದಾಗ ಓಪನ್ ಫೈಲ್ ಅಂತ ಬರುತ್ತೆ. ಓಪನ್ ಫೈಲ್ ಅಂತ ಬಂದರೆ ಅದನ್ನು ಕೆಲವರು ಓಪನ್ ಅಂತ ಕೊಡಿ, ಅದು ಕ್ಲಿಕ್ ಆಗಿ ಇನ್ಸ್ಟಾಲ್ ಕೇಳುತ್ತೆ, ಇನ್ಸ್ಟಾಲ್ ಕೊಡಿ. ಕೆಲವ್ರದ್ದು ಕೆಲವರು ಮೊಬೈಲ್ಗಳಲ್ಲಿ ಇದು ಇನ್ಸ್ಟಾಲ್ ಆಗೋದಿಲ್ಲ ಸ್ನೇಹಿತರೆ. ಕೆಲವರು ಮೊಬೈಲಲ್ಲಿ ಯಾಕೆ ಇನ್ಸ್ಟಾಲ್ ಆಗಲ್ಲ ಅನ್ನೋದು ಎ ಪಿ ಕೆ ವರ್ಷನಲ್ಲಿರುತ್ತೆ. ಸೊ ಈ ಎ ಪಿ ಕೆ ಇದು ವರ್ಕ್ ಆಗೋದಿಲ್ಲ, ಯಾಕೆಂದರೆ ಅವ್ರ ಮೊಬೈಲಲ್ಲಿ A P K file download ಇಲ್ಲ. ಅಂದರೆ ಎ ಪಿ ಕೆ ಸಾಫ್ಟ್ವೇರ್ ಇದ್ದರೆ ಮಾತ್ರ ಇದು ಓಪನ್ ಆಗುತ್ತೆ, ಕೆಲವರಿಗೂ ಓಪನ್ ಆಗಲ್ಲ. ಆವಾಗ ಏನು ಮಾಡಬೇಕು ಅಂದರೆ ನೀವು ಎ ಪಿ ಕೆ ಅಂತ ಪ್ಲೇಸ್ಟೋರಲ್ಲಿ ಎ ಪಿ ಕೆ ಫೈಲ್ ಅನ್ನೋ ಒಂದು ಇದನ್ನು ಸಾಫ್ಟ್ವೇರನ್ನು ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ಪ್ಲೇಸ್ಟೋರ್ಗೆ ಹೋಗಿ ಎ ಪಿ ಕೆ ಫೈಲ್ ಅಂತ ಹಾಕಿ ನೀವು ಇನ್ಸ್ಟಾಲ್ ಮಾಡಿ. ಆಗ ಇನ್ಸ್ಟಾಲ್ ಮಾಡಿದಾಗ ಎ ಪಿ ಕೆ ಫೈಲ್ ಅನ್ನೋದು ಬರುತ್ತೆ ಸ್ನೇಹಿತರೆ. ನಿಮಗೆ ಅದು ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ ನೋಡಿ. ಈ ಥರ ಇರುತ್ತೆ ಎ ಪಿ ಕೆ ಫೈಲ್ ಅಂತ, ಎ ಪಿ ಕೆ ಇನ್ಸ್ಟಾಲರ್ ಅಂತ. ಸೊ ಅಲ್ಲಿ ಹೋಗಿ ನಿಮಗೆ ನೀವು ಮಾಡಿರ್ತಕ್ಕಂಥ ಸಾಫ್ಟ್ವೇರ್ ಡೌನ್ಲೋಡ್ ಮಾಡಿರ್ತೀರಲ್ಲ, ಅದು ಇಲ್ಲಿ ಶೋ ಮಾಡುತ್ತೆ ಸ್ನೇಹಿತರೆ. ಫಾರ್ ಎಕ್ಸಾಂಪಲ್ಲು ಇಲ್ಲಿ K S C B survey app zero point three point four A P K ಅಂತ ನೋಡ್ಬೋದು. ಸೊ ಅದನ್ನು ಕ್ಲಿಕ್ ಮಾಡಿ ಇನ್ಸ್ಟಾಲನ್ನು ಮಾಡಿ ಸ್ನೇಹಿತರೆ. ಇನ್ಸ್ಟಾಲ್ ಕೊಟ್ಟಾಗ ಅದು ಇನ್ಸ್ಟಾಲ್ ಆಗುತ್ತೆ. ನೋಡ್ಬೋದು, ಇಲ್ಲಿ ಇನ್ಸ್ಟಾಲ್ ಆಗ್ತಾ ಇದೆ. ಇನ್ಸ್ಟಾಲ್ ಆದಾಗ ನಂತರ ನೀವು ಇಲ್ಲಿ ಮೊಬೈಲ್ ನಂಬರನ್ನು ಹಾಕಬೇಕಾಗುತ್ತೆ. ಮೊಬೈಲ್ ನಂಬರ್ ಮತ್ತು ಪಿನ್ನನ್ನು ಹಾಕಬೇಕಾಗುತ್ತೆ. ಮೊಬೈಲ್ ನಂಬರ್ ಹಾಕಬೇಕು. ಎಷ್ಟು ಪಿನ್ನನ್ನು ನಿಮಗೆ ನಿಮ್ಮ ಮೊಬೈಲಿಗೆ ಕಳಿಸಿರ್ತಾರೆ ಸ್ನೇಹಿತರೆ. ಆ ಮೊಬೈಲಲ್ಲಿ your login PIN for the social and education survey two thousand twenty five app ಅಂತ ಒಂದು ಪಿನ್ನನ್ನು ನಿಮಗೆ ಕಳಿಸಿದ್ದಾರೆ. ಆ ಪಿನ್ನನ್ನು ಇಲ್ಲಿ ನೀವು ಹಾಕಬೇಕಾಗತ್ತೆ, ಎ ಪಿ ಎ ಪಿ ಕೆದು ಪಿ ಆ ಪಿನ್ ನಂಬರನ್ನು. ಸೊ ನೋಡ್ಬೋದು ಆ ಪಿನ್ ಯಾವ ರೀತಿ ಇದೆ ಅಂತ.
ಆ ಪಿನ್ನು ನಿಮ್ಮ ಮೊಬೈಲಿಗೆ ಟೆಕ್ಸ್ಟ್ ಮೆಸೇಜ್ ಬಂದಿರುತ್ತೆ.
ಪಿನ್ನನ್ನು ಹಾಕಿ ಲಾಗಿನ್ ಆಗಿ. ಈ ಥರ ಲಾಗಿನ್ ಆಗುತ್ತೆ. ಲಾಗಿನ್ ಆದಮೇಲೆ ನೋಡಿ, ಈ ಥರ ಡಿಸ್ಪ್ಲೇ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಅಂತ ಬರ್ತಾ ಇದೆ. ಮತ್ತು ಆ ಮೊಬೈಲ್ ನಂಬರನ್ನು ಶೋ ಮಾಡ್ತಾ ಇದೆ, ಯಾರ ಲಾಗಿನ್ನಲ್ಲಿ ಯಾವ ಮೊಬೈಲಲ್ಲಿ ಆಗಿದ್ದೀರಾ ಅಂತ. ಸೊ ನಂತರ ಇಲ್ಲಿ ನೀವು ಸರ್ವೆಯನ್ನು ಸ್ಟಾರ್ಟ್ ಸರ್ವೆ ಅಂತ ಇರುತ್ತೆ. ನೀವು ನಿಮ್ಮದು ಸರ್ವೇಸ್ ಎಷ್ಟಿದೆ, ಕಂಪ್ಲೀಟ್ ಎಷ್ಟು ಮಾಡಿದ್ದೀರಾ ಅಂತ ಇಲ್ಲಿ ಶೋ ಮಾಡ್ತಿದೆ. ಆಮೇಲೆ ಅಂಡರ್ ಡ್ರಾಫ್ಟು, ಅಂಡರ್ ಡ್ರಾಫ್ಟ್ ಅಂತ ಅರ್ಧಂಬರ್ಧ ಮಾಡಿ ಡ್ರಾಫ್ಟಿಗೆ ಬಿಟ್ಟಿರುತ್ತೆ, ಅದು ಎಷ್ಟು ಅಂತ ಶೋ ಮಾಡ್ತಾ ಇರುತ್ತೆ. ಇಲ್ಲಿಗೆ ಬಂದು ನೀವು ಸ್ಟಾರ್ಟ್ ಸರ್ವೆ ಕೊಡಬೇಕಾಗುತ್ತೆ. ಸ್ಟಾರ್ಟ್ ಸರ್ವೆ ಕೊಟ್ಟಾಗ ಇಲ್ಲಿ U H D I D ನಂಬರನ್ನು ಕೇಳುತ್ತೆ. U H D I D ನಿಮಗೆ ಗೊತ್ತಿದ್ದರೆ ಹಾಕಬೇಕು, ಇಲ್ಲ ಅಂದರೆ ಇಲ್ಲಿ ರೇಷನ್ ಕಾರ್ಡ್ ನಂಬರನ್ನು ಹಾಕಿ. ಎಂಟರ್ I D ಅಂತ ಇದೆ, enter I D ration card number I ಡಿಯನ್ನು ಹಾಕಬೇಕು. ಬಟ್ ಇಲ್ಲಿ ನಿಮಗೆ ಯು ಎಚ್ ಡಿ ಇದು ಆಟೋಮೆಟಿಕ್ಲಿ ತೊಗೊಬೇಕು, ಇದು ಆಟೋ ತೊಗೊತಾ ಇಲ್ಲ. ಸೊ ಇಲ್ಲಿ ಯಾವುದೋ ಒಂದು ಪೇಸ್ಟ್ ಮಾಡೋಕ್ಕೂ ಬರೋದಿಲ್ಲ. ಸೊ ಇಲ್ಲಿವರೆಗೂ ಆಗ್ತಾಯಿದೆ ಸ್ನೇಹಿತರೆ, ನೀವು ನೋಡ್ಬೋದು. ಹೀಗೆ ಈ ಈ version zero point three point ಫೋರನ್ನು ಈಗ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಶಿಕ್ಷಕರು ವೆಯ್ಟ್ ಮಾಡಬೇಕು, ನಿಮ್ಮ ಅರ್ಜೆಂಟಿಗೆ ಆಗೋದಿಲ್ಲ. ನೀವು ಯಾರ್ಯಾರು ಈಗ ಆ ಲೊಕೇಶನಲ್ಲಿ ಇದ್ದೀರೋ ಅವರೆಲ್ಲ ವೆಯ್ಟ್ ಮಾಡಬೇಕು, ಏಕೆಂದರೆ ಅದು ಪ್ರೊಸೆಸಿಂಗ್ ನಡೀತಾ ಇದೆ, ಅಪ್ಡೇಟ್ ಮಾಡ್ತಾ ಇದ್ದಾರೆ ಸಾಫ್ಟ್ವೇರನ್ನು. ಹಾಗಾಗಿ ಇದು ವೆಯ್ಟ್ ಮಾಡಬೇಕು. ಅದು ಟೆಕ್ನಿಕಲ್ ಟೀಮ್ ಅವರು ಬೇಗ ಅದನ್ನು ಕ್ಲಿಯರ್ ಮಾಡಿದಾಗ, ಈ ಟೆಕ್ನಿಕಲ್ ಟೀಮ್ ಅವರು ಯಾರು ಇದಕ್ಕೆ ಸಂಬಂಧಿಸಿದ ಟೆಕ್ನಿಕಲ್ ಟೀಮ್ ಅಂತ ಇರುತ್ತೆ, ಸೊ ಆ ಟೀಮ್ ಇದನ್ನು ಕ್ಲಿಯರ್ ಮಾಡುತ್ತೆ. ಆ ಕ್ಲಿಯರ್ ಮಾಡಿದಾಗ ನಿಮಗೆ ಆಟೋಮೆಟಿಕಲಿ ಇದು ವರ್ಕ್ ಆಗುತ್ತೆ ಸ್ನೇಹಿತರೆ. ಸೊ ಇರೋದು ತುಂಬ ಸ್ಲೋ ಇದೆ, ಅದಕ್ಕೋಸ್ಕರನೇ ಅದು ಇನ್ನೊಂದು ಸ್ವಲ್ಪ ಫಾಸ್ಟ್ ಆಗಬೇಕು ಅಂತ ಈ ವರ್ಷನನ್ನು ಮತ್ತೆ ಅಪ್ಡೇಟ್ ಮಾಡಿ ಇದರಲ್ಲಿ ಕೆಲವು ಕುಂದು ಕೊರತೆಗಳು ಇರುತ್ತೆ. ಸೊ ಏನು ಯಾವುದರಿಂದ ಸ್ಲೋ ಆಗಿದೆ ಅದನ್ನೆಲ್ಲ ಕ್ಲಿಯರ್ ಮಾಡಿ ಸಾಫ್ಟ್ವೇರನ್ನು ಜನರೇಟ್ ಮಾಡ್ತಾ ಇದ್ದಾರೆ. ಸೊ ವೇಟ್ ಮಾಡಬೇಕು. ನೋಡಿ, ಈ ಥರ ಇದೆ ಶಿಕ್ಷಕರು. Thank you thank you ಸ್ನೇಹಿತರೆ.
ಒಟ್ಟಾರೆ ಇದನ್ನೆಲ್ಲ ನಾವು ನೋಡಿದಾಗ ಏನನ್ನಿಸುತ್ತೆ ಅಂದರೆ, ನಿಮಗೆ ಸಮೀಕ್ಷೆ ಕೊಡೋದಕ್ಕೂ ಮುಂಚಿತವಾಗಿ ಇದನ್ನು ಮಾದರಿಯಾಗಿ ಪೈರಸಿಯನ್ನು ವರ್ಕ್ ಮಾಡಬೇಕಾಗಿತ್ತು ಸರ್ಕಾರ. ಅದರ ಆ ಸಾಫ್ಟ್ವೇರಲ್ಲಿ ಇರ್ತಕ್ಕಂಥ ಲೋಪದೋಷಗಳನ್ನು ತಿದ್ದುಪಡಿ ಮಾಡಿ ಕೊನೆಯದಾಗಿ ಫೈನಲ್ ಆಗಿ ಇದನ್ನು ಫೀಲ್ಡಿಗೆ ಬಿಡಬೇಕಾಗಿತ್ತು. ಬಟ್ ಆ ಕಾರ್ಯವನ್ನು ಸರ್ಕಾರ ಮಾಡೋದರಲ್ಲಿ ಫೇಲ್ ಆಗಿದೆ ಅಂತ ಸಂಪೂರ್ಣವಾಗಿ ಗೊತ್ತಾಗುತ್ತೆ. ಮತ್ತು ಶಿಕ್ಷಕರನ್ನು ಸುಮ್ಮನೆ ಫೀಲ್ಡಲ್ಲಿ ಕಾಯುವ ರೀತಿ ಮಾಡಿದೆ ಅಂತಲೂ ಕೂಡ ಗೊತ್ತಾಗುತ್ತೆ ಸ್ನೇಹಿತರೆ. ಒಟ್ಟಾರೆ ಏನೇ ಇರಲಿ, ಶಿಕ್ಷಕರು ಕಾದು ಸಮೀಕ್ಷೆಯನ್ನು ಮಾಡಲೇಬೇಕು, ಅದು ಸರ್ಕಾರದ ಕೆಲಸ.
ಒಟ್ಟಾರೆ ಎಷ್ಟೋ ಜನ ಶಿಕ್ಷಕರು ಈ ದಸರಾ ರಜದಲ್ಲಿ ತಮ್ಮ ಕುಟುಂಬದ ಜೊತೆ ಕಾಲವನ್ನ ಕಳಿಬೇಕು ಅಂತ ಕನಸನ್ನ ಕಟ್ಕೊಂಡಿತ್ತು ಮತ್ತು ಎಷ್ಟೋ ತಾಯಂದಿರು ತನ್ನ ಮಕ್ಕಳ ಜೊತೆ ಸಮಯವನ್ನು ವ್ಯರ್ಥ ಮಾಡಬೇಕು ಅಂತ ಕನಸನ್ನ ಕಟ್ಕೊಂಡಿತ್ತು. ಆದರೂ ಕೂಡ ತನ್ನ ಚಿಕ್ಕ ಚಿಕ್ಕ ಮೂರು ತಿಂಗಳು, ನಾಲ್ಕು ತಿಂಗಳು, ಒಂದು ವರ್ಷ, ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷದ ಮಕ್ಕಳನ್ನ ಎತ್ತು ಎತ್ತುಕೊಂಡು ಈ ಸಮೀಕ್ಷೆಯನ್ನ ಮಾಡ್ತಾ ಇರ್ತಕ್ಕಂಥ ಎಷ್ಟೋ ತಾಯಂದಿರಿಗೆ ನಾನು ಧನ್ಯವಾದಗಳನ್ನು ಹೇಳ್ಬೇಕಾಗುತ್ತೆ. ಮತ್ತು ಕೆಲವು ಅಂಗವಿಕಲ ಶಿಕ್ಷಕರನ್ನು ಕೂಡ ಇವರು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಅವರನ್ನು ಕೂಡ ಸಮೀಕ್ಷೆಗೆ ಹಾಕಿದ್ದಾರೆ. ಮತ್ತು ಅವರ ಸ್ಥಳಗಳನ್ನು ಬಿಟ್ಟು ಬೇರೆ ಸ್ಥಳಗಳಿಗೆ ಅವರನ್ನ ಸಮೀಕ್ಷೆ ಮಾಡಲು ಅವರನ್ನು ಹಾಕಿದ್ದಾರೆ. ಆದರೂ ಕೂಡ ಅವರು ತಮ್ಮ ಸಮೀಕ್ಷೆಗೆ ಹಾಕಿದಂಥ ಸ್ಥಳಗಳನ್ನ ಹುಡುಕಿಕೊಂಡು ಸಮೀಕ್ಷೆ ಮಾಡಲು ಹೊರಟಿದ್ದಾರೆ. ಆದರೆ ಆ ಅಪ್ಲಿಕೇಶನ್ ಸಪೋರ್ಟ್ ಮಾಡ್ತಾ ಇಲ್ಲ. ಇದಕ್ಕೆ ಸರ್ಕಾರದ ನಿರ್ಲಕ್ಷ್ಯವೋ ಅಥವಾ ಈ ಟೆಕ್ನಿಕಲ್ ಟೀಮ್ ಅವರು ಜನರೇಟ್ ಮಾಡಿರ್ತಕ್ಕಂತಹ, ತಯಾರು ಮಾಡಿರ್ತಕ್ಕಂತಹ ಅಪ್ಲಿಕೇಶನನ್ನ ಸಮಸ್ಯೆಯೋ ಗೊತ್ತಿಲ್ಲ. ಒಟ್ಟಾರೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ.